ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ದಾಖಲೆ ಇಲ್ಲದ ನಾಲ್ಕು ಅನಧಿಕೃತ ಕ್ಲಿನಿಕ್ಗಳನ್ನು ಬಂದ್ ಮಾಡಿಸಿದ ಕೆಪಿಎಂಇ ತಂಡ. ಪಿಎಸ್ಐ ನಾಗಪ್ಪ ಅವರ ಸೇವೆ ಪರಿಗಣಿಸಿ ಒಲಿದು ಬಂದ ಮುಖ್ಯಮಂತ್ರಿ ಪದಕ. ನಗರಸಭೆಯ ಸಭೆಯಲ್ಲಿ ಬಿಸಿ ಬಿಸಿ ಚರ್ಚೆಗೆ ಕಾರಣವಾದ ಪೈಪ್ ಕಳ್ಳತನ ಪ್ರಕರಣ. ದೃಢಪಟ್ಟ ಗಾಂಜಾ ಸೇವನೆ ಒಳಗಾದ ಆರೋಪಿ ಹರೀಶ್ ನಾಯ್ಕ್. ಸ್ಪೈಸ್ ಬೋರ್ಡ್ ಪಟ್ಟಿಯಲ್ಲಿ ದಾಖಲಾದ ಸಿರ್ಸಿ ಮಾರುಕಟ್ಟೆ ಕಾಡು ಮೆಣಸಿನ ದರ. ಮತ್ತು ಟ್ರಾಫಿಕ್ ಸಮಸ್ಯೆಯಿಂದಾಗಿ ಬೀದಿ ವ್ಯಾಪಾರಸ್ಥರನ್ನು ಸ್ಥಳಾಂತರಗೊಳಿಸಿದ ನಗರಸಭೆ. ಕೆಪಿಎಂಇ ಮುಂಡಗೋಡ ಪ್ರಾಧಿಕಾರವು ನಡೆಸಿದ ಮಹತ್ವದ ಕಾರ್ಯಾಚರಣೆಯಲ್ಲಿ ಮುಂಡಗೋಡ ತಾಲೂಕಿನಲ್ಲಿ ಅನಧಿಕೃತವಾಗಿ ಕ್ಲಿನಿಕ್ ನಡೆಸುತ್ತಿದ್ದ ನಾಲ್ಕು ಕ್ಲಿನಿಕ್ಗಳನ್ನು ಬಂದ್ ಮಾಡಿಸಿ ನೋಟಿಸ್ ನೀಡಲಾಗಿದೆ. ಮುಂಡಗೋಡ ನಗರ ಪ್ರದೇಶದಲ್ಲಿ ಮೂರು ಹಾಗೂ ಗ್ರಾಮೀಣ ಪ್ರದೇಶದಲ್ಲಿದ್ದ ಒಂದು ಕ್ಲಿನಿಕ್ ಬಂದ್ ಮಾಡಿಸಲಾಗಿದೆ. ಸಾಲ್ಗಾಂವ್ ಗ್ರಾಮದಲ್ಲಿ ವೈದ್ಯ ವಿನೋದ್ ನಾಗೇಂದ್ರ ಕಾಜಗಾರ್, ಹುಬ್ಬಳ್ಳಿ ಸಿರ್ಸಿ ರಸ್ತೆಯಲ್ಲಿ ಮಕ್ಕಳ ಆಸ್ಪತ್ರೆ ನಡೆಸುತ್ತಿದ್ದ ಡಾಕ್ಟರ್ ಕಿರಣ್ ಹುಬ್ಬಳ್ಳಿ, ಸಿರ್ಸಿ ರಸ್ತೆಯಲ್ಲಿರುವ ಶ್ರೀ ಪಾಂಡುರಂಗ ಕ್ಲಿನಿಕ್ ನಡೆಸುತ್ತಿದ್ದ ಡಾಕ್ಟರ್ ಅಭಯ್ ಇಂಗ್ಲೆ ಹಾಗೂ ಟಿಬಿಟಿ ರಸ್ತೆಯಲ್ಲಿ ಡಾಕ್ಟರ್ ಭಾಸ್ಕರ್ ರಾವ್ ನಡೆಸುತ್ತಿದ್ದ ಕ್ಲಿನಿಕ್ಗೆ ಭೇಟಿ ನೀಡಿ ಪರಿಶೀಲಿಸಿದ ಬಳಿಕ ಬಂದ್ ಮಾಡಿಸಲಾಗಿದೆ ಎಂದು ವೈದ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಅಶ್ವಿನ್ ಬೋರ್ಕರ್, ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್, ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ಸಂಜೀವ್ ಗಲಗಲಿ, ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಭರತ್ ಡಿಪಿ, ಡಾಕ್ಟರ್ ಸ್ವರೂಪ್ ರಾಣಿ ಹಾಗೂ ಪೊಲೀಸರು ಪಾಲ್ಗೊಂಡಿದ್ದರು. ವೃತ್ತಿ ಪೊಲೀಸ್ ಇಲಾಖೆಯದಾದರೂ ಮನಸ್ಸು ಕವಿ ಹೃದಯ. ಆದರೆ ಸಾಹಿತ್ಯಕ್ಕಿಂತ ತಮ್ಮ ವೃತ್ತಿಯಲ್ಲಿಯೇ ಸಾಧನೆ ಮಾಡಿರುವ ಸಿರ್ಸಿ ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ಇವರಿಗೆ 2022ನೇ ಸಾಲಿನ ಪ್ರತಿಷ್ಠಿತ ಮುಖ್ಯಮಂತ್ರಿ ಚಿನ್ನದ ಪದಕಕ್ಕೆ ಆಯ್ಕೆಯಾಗಿದ್ದಾರೆ. ಅವರು ಸಿರ್ಸಿಯಲ್ಲಿ ಸೇವೆ ಸಲ್ಲಿಸುತ್ತಿರುವಾಗಲೇ ಈ ಪ್ರಶಸ್ತಿಗೆ ಆಯ್ಕೆಯಾಗಿರುವುದು ಸಿರ್ಸಿಗರಿಗೂ ಹೆಮ್ಮೆಯ ವಿಷಯವಾಗಿದೆ. ಸಿರ್ಸಿ ಮಾರ್ಕೆಟ್ ಠಾಣೆಯ ಪಿಎಸ್ಐ ಆಗಿ ತಮ್ಮ ನಿಖರವಾದ ಸೇವೆಯ ಮೂಲಕ ಜನಸ್ನೇಹಿ ಪಿಎಸ್ಐ ಎಂದೇ ಗುರುತಿಸಿಕೊಂಡಿದ್ದ ಅವರು ಕಾರವಾರಕ್ಕೆ ವರ್ಗಾವಣೆಗೊಂಡಿದ್ದರು. ನಂತರ ಅವರು ಪುನಃ ಸಿರ್ಸಿ ನಗರ ಠಾಣೆಗೆ ಬಂದು ಪಿಎಸ್ಐ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನವರಾಗಿರುವ ನಾಗಪ್ಪ ಅವರು ಗುಲ್ಬರ್ಗಾದಲ್ಲಿ ಪಿಎಸ್ಐ ಆಗಿ ನಿಯೋಜನೆಗೊಂಡ ಬಳಿಕ ಅವರು ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ನಗರ ಠಾಣೆಯ ಪಿಎಸ್ಐ ಆಗಿ ಸೇವೆ ಸಲ್ಲಿಸಿದ್ದರು. ನಂತರ ಅವರು ವೃತ್ತಿ ಸೇವೆ ಸಿರ್ಸಿಯಲ್ಲಿ ಆರಂಭಗೊಂಡಿರುವುದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ.
ನಗರಸಭೆಯಲ್ಲಿ ನಡೆದ ಕೆಂಗ್ರೆಹೊಳೆ ಪೈಪ್ ಕಳ್ಳತನ ಪ್ರಕರಣ ಚರ್ಚೆಗೆ ಗ್ರಾಸವಾಗಿತ್ತು. ನಗರಸಭೆಯ ವಿರೋಧ ಪಕ್ಷದ ಸದಸ್ಯರಂತೆ ಆಡಳಿತ ಪಕ್ಷದ ಸದಸ್ಯರು ಕೂಡ ಪೌರಾಯುಕ್ತರ ಮೇಲೆ ಹರಿಹಾಯ್ದು ಈ ಪ್ರಕರಣದ ಪಕ್ಕಾ ತನಿಖೆ ಆಗಲೇಬೇಕೆಂದು ಆಗ್ರಹಿಸಿದ ಘಟನೆ ನಡೆಯಿತು. ಸದಸ್ಯರುಗಳಾದ ಆನಂದ್ ಸಾಲೇರ್, ನಾಗರಾಜ್ ನಾಯ್ಕ್, ಖಾದರ್ ಅನ್ವಟಿ ಅವರು ತನಿಖೆಗೆ ಎಲ್ಲರ ಸಹಕಾರ ಇರುವಾಗ ಆರೋಪಿಗಳನ್ನು ಹಿಡಿಯಲು ಯಾಕಿಷ್ಟು ವಿಳಂಬವಾಗುತ್ತಿದೆ? ತನಿಖೆ ವಿಳಂಬವಾದಷ್ಟು ಜನರಲ್ಲಿ ಸದಸ್ಯರ ಬಗ್ಗೆ ಇನ್ನಷ್ಟು ಸಂಶಯ ಮೂಡುತ್ತದೆ. ಆದ್ದರಿಂದ ಕೂಡಲೇ ತನಿಖೆ ಆಗಬೇಕೆಂದು ಪೌರಾಯುಕ್ತರಾದ ಕಾಂತರಾಜ್ ಅವರಿಗೆ ಆಗ್ರಹಿಸಿದರು.
ಈಗ ಪ್ರಕರಣ ದಾಖಲಾಗಿದೆ, ಹೌದಾ? ಯಾಕೆ ಸುಮ್ಮನೆ ಕುತ್ಕೊಂಡಿರಿ? ಪೌರಾಯುಕ್ತರನ್ನ ಕೇಳಲಿಕ್ಕೆ ಇಷ್ಟಪಡ್ತೇನೆ, ಅಧಿಕಾರಿಗಳಿಗೆ. ಇವತ್ತು ಪ್ರಕರಣ ದಾಖಲಾಗಿದೆಯಲ್ಲ, ಇಡೀ ಊರು ತುಂಬ 31 ಜನ ಸದಸ್ಯರ ಹೆಸರು ಕೇಳಿ ಬರ್ತಾ ಇದೆ. ಇವತ್ತೇ ಪೇಪರಲ್ಲಿ ಬಂದಿದೆ. ನಾನು ಮಾತಾಡ್ತಾ ಇದ್ದೇನೆ, ನಾನು ಮಾತಾಡ್ತಾ ಇದ್ದೇನೆ, ಅದೇ ವಿಷಯ ಮಾತಾಡ್ತಾ ಇದ್ದೇನೆ, ಗೊತ್ತಾಯ್ತಾ? ಇವತ್ತೇ ಜನರಿಂದ ಆರಿಸ್ಕೊಂಡಂತಹ 31 ಜನರದ ಹೆಸರು ಕೇಳಿ ಬರ್ತಾ ಇದೆ, ಹೌದಾ? ಈಗ ಅಂಥದ್ರಲ್ಲಿ ಇವತ್ತು ಅವ್ರು ಹೇಳ್ದಂಗೆ ಎರಡು ಜನ ಬಿಜೆಪಿ ಸದಸ್ಯರು, ಒಬ್ಬರು ಕಾಂಗ್ರೆಸ್ ಸದಸ್ಯರು ಹೇಳಿ ಬಂದಿದೆ. ಇವತ್ತು ನಾವು ಜನರಿಗೆ ಏನಂತ ಉತ್ತರ ಕೊಡೋಣ? ಇದಕ್ಕೆ ಆದಷ್ಟು ಲಘು ನೀವೇನಂತ ಹೇಳಿ ಆ ತನಿಖೆ ಏನು ಆಗ್ತಾ ಇದೆ ಅದನ್ನ ಮುನ್ನೆಲೆಗೆ ತರಬೇಕು. ಇವತ್ತು ಎಷ್ಟು ದಿವಸ ಆಯಿತು, ಎಷ್ಟು ತಿಂಗಳಾಯಿತು, ಒಂದು ತಿಂಗಳ ಹತ್ರ ಹತ್ರ ಬಂತು. ಇವತ್ತವರೆಗೂ ನಾವು ಅವ್ರ ಜೊತೆ ಯಾವಾಗೂ ಇದ್ದೇವೆ ಅಂತಂದ್ರೆ ಪಾರದರ್ಶಕವಾಗಿ ತನಿಖೆ ಆಗಲಿಕ್ಕೆ ನಾವು ನಮ್ಮ ಪಕ್ಷದ ಎಲ್ಲ ಸದಸ್ಯರ ಜೊತೆಲಿದ್ದೇವೆ. ಯಾಕೆ ಕೇಳಿದ್ರೆ ನಾವು ಯಾವಾಗೂ ಹೆಗಲ್ ಮುಟ್ಕೊಂಡು ನೋಡ್ಕೊಳ್ಳೋರಲ್ಲ. ಯಾರು ಅವ್ನು ಹೊರಗೆ ಬರಬೇಕು, ಅವ್ನು ಎಷ್ಟ ಪ್ರಭಾವ ಆನಂದ್ ಸಾಲರ್ ಇರ್ಲಿ ಬೇಕಾರೆ, ಪ್ರಶ್ನೆನೇ ಇಲ್ಲ. ಆನಂದ್ ಸಾಲರ್ ಆನಂದ್ ಸಾಲರ್ ಹೆಸರು ಹೇಳಿ, ತನಿಖೆ ಎದುರಿಸೋಣ, ಮುಂದೆ ನೋಡೋಣ. ಹಾಗಾಗಿ ನಾನೇನು ಹೇಳ್ತೇನೆ, ಇದಕ್ಕೆ ನಮ್ಮದು ಬೆಂಬಲ ಇದೆ. ನಾನು ಮೊನ್ನೆ ಒಂದು ಪ್ರೆಸ್ ಮೀಟಲ್ಲೂ ಹೇಳಿದ್ದೇನೆ, ಸಿರ್ಸಿ ನಗರಸಭೆಯ ನಾವು 31 ಜನ ಸದಸ್ಯರು ಪಕ್ಷಾತೀತವಾಗಿ ನಾವು ಹೋರಾಟ ಮಾಡ್ತೇವೆ. ಹೋರಾಟ ಮಾಡಿ ಪೈಪಿನ ವಿಷಯದಲ್ಲಿ ಹೋರಾಟ ಮಾಡ್ತೇವೆ. ತನಿಖೆ ಮುಂದುವರ್ಸಕ್ಕೆ ನಾವು ಸಹಕಾರ ಮಾಡ್ತೇವೆ. ಇದು ಯಾರಂತೇಳಿ ಬರಬೇಕು ಅಂತ ಹೇಳಿ ನಾವು ಪೊಲೀಸ್ ಇಲಾಖೆಗೂ ನಾವು ಮನವಿ ಮಾಡಿದ್ದೇವೆ. ಆದರೆ ಇದು ಯಾಕೆ ಲೇಟ್ ಆಗ್ತಾ ಉಂಟು? ಇದಿಷ್ಟೆಲ್ಲ ಲೇಟ್ ಆಗ್ಲಿಕ್ಕೆ ಕಾರಣ ಏನು? ಹಾಗಾಗಿ ಇದು ನಮ್ಮ ಮುಂಚೆ ಇದು ಬರಬೇಕು, ವಿಷಯ ಬರಬೇಕು. ಇದಕ್ಕೇನು ಕ್ರಮ ಕೈಗೊಳ್ತೀರಿ ಕೈಗೊಳ್ಕೊಂಡು ಮುಂದೊಂದು ದಿನದಲ್ಲಿ ಮತ್ತೆ ಇದಕ್ಕೆ ನಾವು ನಮ್ಮ ಪಕ್ಷದವರು ಇದಕ್ಕೆ ಮತ್ತೆ ಉಗ್ರ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡ್ಲಿಕ್ಕೆ ಕೊಡಬೇಡ್ರಿ. ಅಕಸ್ಮಾತ್ ಆಗಿ ಯಾರ್ದಾರು ಹೆಸರು ನಿಮ್ಗೆ ಗೊತ್ತಿದೆಯಾ? ನಿಮ್ಗೆ ಗೊತ್ತಿದ್ರೆ ಹೇಳ್ರಿ, ಅವ್ರ ಬಗ್ಗೆ ತನಿಖೆ ಮಾಡಿಸೋಣ. ಸುಮ್ಮನೆ ಹೂವ ಹೂವ ಕೇಳೋದು ಬೇಡ. ನಾವು ಯಾರಿಗೆ ಗೊತ್ತಿದೆ, ಯಾರ ಹೆಸರು ಗೊತ್ತಿದೆ, ಅವ್ರ ಹೆಸರು ಹೇಳ್ರಿ. ಹೆಸರು ಹೇಳೋದು ಆರೋಪಿ ಆದ್ಕೊಳ್ಳಿ ಯಾರು ಕಳ್ಳರಾಗುದಿಲ್ಲ. ಅದು ತನಿಖೆ ಎದುರಿಸ್ಬೇಕು. ತನಿಖೆ ಎದುರಿಸಿದ ನಂತರ ಆಗೋದಲ್ಲ. ಅದಕ್ಕೆ ಪೌರಾಯುಕ್ತರಿಗೆ ನಾವು ನಿಮ್ಮ ಹತ್ರ ನಾವು ಮನವಿ ಮಾಡ್ಕೊಳ್ತೇವೆ, ನಾವೆಲ್ಲ ಸದಸ್ಯರ ಪರವಾಗಿ. ನೀವು ಆದಷ್ಟು ಲಘು ಈ ತನಿಖೆನ ಮುಂದುವರಿಸ್ಕೊಂಡು ಯಾರು ಕಳ್ಳರು, ಯಾರು ಕದ್ದಿದ್ದಾರೆ ಅವ್ರನ್ನ ಆದಷ್ಟು ಅರೆಸ್ಟ್ ಮಾಡಿ ಅವ್ರನ್ನ ಇದು ತನಿಖೆ ಮಾಡ್ಬೇಕಂತ ನಾ ಕೇಳ್ಕೊಳ್ತೇನೆ. ಏನಂತೀರಿ ಸದಸ್ಯರು?
ಪರಿಸ್ಥಿತಿ ಎಲ್ಲಿ ಹೋಗಿ ಮುಟ್ಟಿದೆ ಅಂತ ಹೇಳಿದ್ರೆ, ನೀವು ಮಾಡಿದ ತಪ್ಪಿಗೆ ಅಧಿಕಾರಿಗಳೇ ಹೊಣೆಗಾರರಿದ್ದೀರಿ. ನೀವು ಮಾಡಿದ ತಪ್ಪಿಗೆ ನಾವು ಸ್ಕೂಲಿಗೆ ಹೋಗಿ ಮಕ್ಕಳಿಗೆ ಕರ್ಕೊ ಬರ್ಬೇಕಾದ್ರೂ ಕೇಳ್ತಾರೆ, ಅದೇನು ಹಗರಣ ಮರ ನಿಮ್ದು. ಮೀನ್ ತರ್ಲಿಕ್ಕೆ ಹೋಗಂಗಿಲ್ಲ ಮಾರ್ಕೆಟಿಗೆ, ತರಕಾರಿ ತರಕ್ಕೆ ಹೋಗಂಗಿಲ್ಲ. ಅದೇ ಪೈಪ್ ದುಡ್ಡಲ್ಲೇ ಇವ್ರು ತರಕಾರಿ ತಗೊಂಡು ಹೋಗ್ತಾರೇನೋ, ಅದೇ ಇದ್ರಲ್ಲಿ ಮೀನ್ ತಗೊಂಡು ಹೋಗ್ತಾ ಇದ್ದಾರೇನೋ ಅಂತ ಪರಿಸ್ಥಿತಿ ಉದ್ಭವ ಆಗಿದೆ. ಇದು ಒಂದೇ ಅಲ್ಲ ಕಮಿಷನರೇ, ನಮ್ಮ ಸಿರ್ಸಿ ನಗರಸಭೆ ಎಷ್ಟು ಹದಗೆಟ್ಟದ ಅಂತ ಹೇಳಿದ್ರೆ, ಪ್ರತಿಯೊಂದ್ರಲ್ಲೂ ಆ ನಾಯಿ ಹಿಡಿಯೋದು ಹಿಡಿದು ಈಗ ಪೈಪ್ ಲೈನ್ ಹಾಕಿರಿ, ಇಡೀ ಊರು ಸರ್ವನಾಶ ಮಾಡಿ ಇಟ್ಟಿದ್ರಿ. ಕೇಳ್ರಿ ಅಲ್ಲಿ ಉಪಾಧ್ಯಕ್ಷರಿಗೆ ಕೇಳ್ರಿ, ಶಂಕರಣ್ಣದಿಂದ ಹೋಗ್ಬೇಕಾದ್ರೆ ಎಂತ ರಸ್ತೆ ಅದು. ಇವ್ರು ಪ್ಯಾಚ್ ವರ್ಕ್ ಮಾಡ್ತಾರಂತೆ, ಸಿರ್ಸಿ ಮಳೆಗಾಲದಲ್ಲಿ ಪ್ಯಾಚ್ ವರ್ಕ್ ನಿಲ್ತದೆ ಇಲ್ಲಿದು. ನೀವು ಅದೇನ್ ಮಾಡ್ತೀರೋ ಗೊತ್ತಿಲ್ಲ. ಇದು ತನಿಖೆ ನೀವೇ ಹೊಣೆಗಾರರು ಅದಕ್ಕೆ, ಅಧಿಕಾರಿಗಳೇ. ನೀವು ಅದೇನಂತ ಕ್ರಮ ತಗೊಳ್ಬೇಕು. ಅದೇನಂತ ಹೇಳಿ 31 ಮಕ್ಕಳ ಸಹಿ ಜನ ಇದಾರಲ್ಲ, ಅವ್ರ ಹೆಸರು ಹಾಳಾಗ್ತಾ ಉಂಟು, ಪದೇ ಪದೇ ಪೇಪರ್ ಬರ್ತಾ ಉಂಟು. ಯಾಕ್ರಿ ಹೇಳ್ರಿ, ಹೆಸರು ಮಾಡ್ಕೊಳ್ಬೇಕು ನಾವು? ಈ ಮಹಿಳೆಯರಿಗೆ ಗೊತ್ತುಂಟು ಅದು. ಅವ್ರು ಯಾಕೆ ಹೆಸರು ಮಾಡ್ಕೊಳ್ಬೇಕು? ಯಾರೋ ತಿಂದಿದ್ದು, ಯಾರೇ ಒರ್ಸೋದು, ಎಲ್ಲರೂ ಹೇಳ್ಸ್ಕೋಬೇಕಾ? ಒಂದು ವಾರ್ಡಲ್ಲಿ ತಿರ್ಲಿಕ್ಕೆ ಆಗುದಿಲ್ರಿ. ನಮ್ಮ ಪರಿಸ್ಥಿತಿ ಯಾವ ಎಲ್ಲಿ ಬಂದ್ಬಿಟ್ಟದ ಗೊತ್ತಾ?
ವಾರ್ಡಲ್ಲ ವಾರ್ಡಲ್ಲ, ವಾರ್ಡಲ್ಲ. ಮೊನ್ನೆ ಒಂದು ಊರಿಗೆ ಹೊರಗಡೆ ಹೋಗಿದ್ದೆ, ಮೊನ್ನೆ ಒಂದು ಊರಿಗೆ ಹೊರಗಡೆ ಹೋಗಿದ್ದೆ ನಾನು, ಆಂಧ್ರಕ್ಕೆ ಹೋಗಿದ್ದೆ.
ಇಡೀ ಸಿರ್ಸಿ ತಿರುಗಾಡ್ಲಿಕ್ಕೆ ಆಗ್ತಾ ಇಲ್ಲ.
ಅಲ್ಲೆಲ್ಲ ಪೈಪ್ ಲೈನ್ ಅಗಿತಾ ಇದ್ರು. ನಾನು ಗಾಡಿಯಲ್ಲಿದ್ದವ್ರು ಹೇಳಿದ್ರು, ನೋಡಿ ಸಿರ್ಸಿ ನಗರಸಭೆ ಪೈಪ್ ಇಲ್ಲಿ ಬಂದಿದೆ. ಪರಿಸ್ಥಿತಿ ಅಲ್ಲಿಗೆ ಬಂದ್ಬಿಟ್ಟಿದೆ, ನಮ್ಮ ಮರ್ಯಾದೆ ಪ್ರಶ್ನೆ ಆಗಿದೆ. ಅದಕ್ಕೆ ಇದು ಆದಷ್ಟು ಲಘು ತನಿಖೆ ಆಗ್ಬೇಕು. ಈಗ ನೋಡ್ರಿ, ಕಡಿಮೆ ದುಡ್ಡಿಂದಲ್ಲ ಅದು, ಸಾರ್ವಜನಿಕರ ದುಡ್ಡು, ಕಡಿಮೆ ದುಡ್ಡಲ್ಲ ಅದು.
ಎಲ್ಲ ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ನಗರಸಭೆ ಉಂಟಲ್ಲ, ಎಲ್ಲದರಿಂದ ಹೆಸರಾಳಾಗತ್ತೆ ನೋಡಿ ಜನರು ಅನುದಾನ.
ಇವತ್ತೇ ಎಷ್ಟು ಲಕ್ಷನ ನಮಗ್ ಗೊತ್ತಿಲ್ಲ, ಆದ್ರೆ ಎಲ್ಲಾ ಕಡೆ ಹೇಳ್ತಾ ಇರೋದೇನು ಕೇಳಿದ್ರೆ 75 ಲಕ್ಷ ಅಂತೆ, 80 ಲಕ್ಷ ಅಂತೆ, 1 ಕೋಟಿ ಅಂತೆ. ಪರಿಸ್ಥಿತಿ ಅಲ್ಲಿಗೆ ಬಂದ್ ಮುಟ್ಟಿದೆ ಇವತ್ತು. ಅದು ಎಷ್ಟೋ ಏನೋ ನಮಗ್ ಗೊತ್ತಿಲ್ಲ, ನಾವು ಎಸ್ಟಿಮೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಈಗ ಜನರಿಗೆ ಪರಿಸ್ಥಿತಿ ಏನಾಗದ ಅಂತ ಹೇಳಿದ್ರೆ ಕಮಿಷನರೇ, ಇವೆಲ್ಲ ನೋಡಿ ನೋಡಿ ಜಂಜಾಟ ನೋಡಿ ನಗರಸಭೆ ಎಲ್ಲ ಜನ ಬರೋದು ಬಹಳ ದಿನ ಇಲ್ಲ. ಈಗ ನಗರಸಭೆ ಬಂದು ಮುದ್ದೆ ಹಾಕೋದು ಬಹಳ ದಿನ ಇಲ್ಲ.
ಅದಕ್ಕೆ ಅವಕಾಶ ಕೊಡಬೇಡಿ, ಆದಷ್ಟು ಲಘು ಇಲಾಖೆಯಲ್ಲಿ
ಯಾರೋ ಒಬ್ರು ತಪ್ಪು ಮಾಡಿದಕ್ಕೆ ಎಲ್ಲರೂ ಹೆಸರು ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದೋಯ್ತು ನಮ್ದು ಇಲ್ಲಿ. ನಾವ್ ಯಾಕೆ ಹೆಸರು ಮಾಡ್ಕೊಳ್ಬೇಕು ಹೇಳ್ರಿ? ಆ ಪೇಪರ್ ಅಲ್ಲಿ ಬರ್ತದೆ, ನ್ಯೂಸ್ ಅಲ್ಲಿ ಬರ್ತದೆ. ಇದೇನಂತ ತಿಳ್ಕೊಂಡು ನಮ್ಗೆ ಇತ್ಯರ್ಥ ಮಾಡ್ಕೊ.
ಏನಂತೇಳಿ ಈಗ ಒಂದು ಉತ್ತರ ಕೊಡ್ರಿ, ಉತ್ತರ ಕೊಟ್ಟು ಮುಂದುವರಿ.
ಅಲ್ಲ, ಇದು ತನಿಖೆ ಅಂತೂ ಆಗ್ತಾ ಇದೆ ಪೊಲೀಸ್ ಮಟ್ಟದಲ್ಲಿ. ಆದ್ರೂ ಈ ಅಮಾಯಕರ ಅಂದ್ರೆ ಯಾರು ಮಾಡಿದ ತಪ್ಪಿಗೆ ಆ JCB ಅವರು, ಆ ಟ್ರಕ್ಕಿನವರು ನೋಡ್ರಿ, ಹೀಗೆ ಅವರಿಗೆ ತಿಂಗಳಗಟ್ಟಲೆ ಪಾಪ ಅವರೇನು ನಗರಸಭೆದು ಟೆಂಡರ್ ಆಗಿತ್ತೋ ಇಲ್ಲೋ ಅಂತ ಗಾಡಿ ಕೊಡೋದಿಲ್ಲ. ಗಾಡಿಗೆ ಬಾಡಿಗೆ ಕೇಳಿರ್ತಾರೆ, ಕೊಟ್ಟಿರ್ತಾರೆ ಅವ್ರು. ಕೊಡು ತಗೊಂಬಂದು ಈಗ 8-10 ದಿನ ಆಯ್ತು, ಈಗ ತಿಂಗಳಗಟ್ಟಲೆ ಕೋರ್ಟಿಗೆ ಹಾಕಿದ್ರೆ ಕೋರ್ಟಿಂದ ಬಿಡಿಸ್ಕೊಳ್ಬೇಕಂದ್ರೆ ತಿಂಗಳಗಟ್ಟಲೆನೂ ಹೋಗ್ಬೋದು, ಹೆಚ್ಚು ಕಮ್ಮಿ 5-6 ತಿಂಗಳೂ ಹೋಗ್ಬೋದು. ಇದೆಲ್ಲ ಅಧ್ಯಕ್ಷರು ಒಂದು ಮೀಟಿಂಗ್ ಕರಿಬೇಕಾಗಿತ್ತು, ಕರೀಲಿಲ್ಲ. ನಮ್ಮ ಮಾಜಿ ಅಧ್ಯಕ್ಷರಾದಂಗೆ ಯಾರು ನಿಮ್ಗೆ ಸಜೆಷನ್ ಕೊಡೋರು ಅಂದ್ರೆ ಹೇಳಿದಿರಲ್ಲ. ಈಗ ಯಾರು ತಪ್ಪು ಮಾಡಿದ್ದಾರೆ, ನಗರಸಭೆ ಎಲ್ಲಾ ಮೆಂಬರ್ ಮೇಲೆ ಬೇಡ. ನಿನ್ನೆ ನಾನು ಇವರು ಆನಂದ್ ಸರ್ ಹೇಳಿದಂಗೆ ಇಷ್ಟು ಒಬ್ಬ ಹುಡುಗ ಬಂದಿದ್ದ ನನ್ನ ಹತ್ರ ಮನೆಗೆ, ಈ ರಂಜಾನ್ಗಳಲ್ಲ, ಏನು ಏನ್ರಿ ನಾನ್ ಮೆಂಬರ್ ಅಂತ ಅವನಿಗೆ ಗೊತ್ತಿಲ್ಲ. ನಗರಸಭೆ ಮೆಂಬರ್ ಎಲ್ಲ ಪೈಪ್ ತೆಗೆದು ತಿಂದ್ಬಿಟ್ಟಾರಂತೆ. ಅವನಿಗೆ ನಾನು ಮೆಂಬರ್ ಮಾರಾಯ ಅಂದೆ. ಹೌದು ಅಂತ. ನಾವು ಏನ್ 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 ಕೇಳಬೇಕು ನಾವು ಜನರ ಹತ್ರ? ಪೈಪ್ ಮಾಡ್ಕೊಳ್ತೀನಿ, ಪೈಪ್ ತಿಂತಕ್ಕಂಥದ್ದು ಏನು?
ನಾನು ಕೇಳ್ತೇನೆ.
ಈಗಿದೆ. ಮತ್ತೊಂದು, ಹೀಗೆ ಇವತ್ತು ನೀವು ಆ ನೀರಿನ ಬಗ್ಗೆ ಒಂದು ಈಗ ಆಲ್ರೆಡಿ ಈಗ ಮಾರ್ಚ್ ತಿಂಗಳ ಮುಗಿತಾ ಬಂತು. ಪೂರ್ವ ಒಂದು ಸಭೆ ಕರೆದಿ ನೀರಿಂದು ಹೋದ್ ಸಲ ಒಂದು ನೋಡಿದಿರಿ ನೀವು, ಒಂದು ಸಭೆ ಕರಿಬೇಕಾಗಿತ್ತು. ಈಗಾಗಲೇ ಹೇಳ್ದಂಗೆ ಹೂಳು ತುಂಬೋಗಿದೆ. ಅದು ಕೆಂಗರಹೊಳೆ ಮತ್ತು ಮಾರಿಗೆದ್ದೆಯಲ್ಲಿ ಏನು ಪರ್ಮನೆಂಟ್ ಆಗಿ ಹೋಟೆಲ್ ಕಟ್ಟಿದ್ದಾರೆ.
ಸರ್, ಇದು ಫಸ್ಟ್ ಡಿಸಿಷನ್ ಬರ್ಲಿ.
ಒಂದು
ಚರ್ಚೆ ಮಾಡೋಣ.
ಗಾಂಜಾ ಮಾದಕ ವಸ್ತು ಸೇವನೆ ಮಾಡಿದ ಬಗ್ಗೆ ವೈದ್ಯಕೀಯ ಪರೀಕ್ಷೆ ದೃಢಪಟ್ಟ ಹಿನ್ನೆಲೆಯಲ್ಲಿ ಸಿರ್ಸಿ ನಗರ ಠಾಣೆಯ ಪೊಲೀಸರು ಸಿರ್ಸಿ ನಗರದ ಹರೀಶ್ ಮಂಜುನಾಥ್ ನಾಯ್ಕ ಎಂಬಾತನನ್ನು ಬಂಧಿಸಿದ್ದಾರೆ. ಈತನು ಗಾಂಜಾ ಅಮಲು ಪದಾರ್ಥ ಸೇವನೆ ಮಾಡಿದ ಸ್ಥಿತಿಯಲ್ಲಿ ಇಂದು ಬೆಳಗ್ಗೆ ನೀಲಿಕಣಿ ಮೀನು ಮಾರುಕಟ್ಟೆ ಪಕ್ಕದ ಲಿಂಗದ ಕೋಣ ರಸ್ತೆ ಹತ್ತಿರ ಸಿಕ್ಕಿಬಿದ್ದಿದ್ದು, ಆತನನ್ನು ವಶಕ್ಕೆ ಪಡೆದು ನಗರ ಪಂಡಿತ್ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಆತ ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದ್ದು, ಸಿರ್ಸಿ ನಗರ ಪೊಲೀಸ್ ಠಾಣೆಯಲ್ಲಿ ಆತನ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಸಿರ್ಸಿ ಉಪವಿಭಾಗದ ಡಿಎಸ್ಪಿ ಗಣೇಶ್ ಕೆಎಲ್, ವೃತ್ತ ನಿರೀಕ್ಷಕರಾದ ಶಶಿಕಾಂತ್ ವರ್ಮಾ ಅವರ ಮಾರ್ಗದರ್ಶನದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿರ್ಸಿ ನಗರ ಠಾಣಾ ಪಿಎಸ್ಐ ನಾಗಪ್ಪ ಬಿ ಹಾಗೂ ಸಿಬ್ಬಂದಿಗಳಾದ ನಾರಾಯಣ್ ರಾಥೋಡ್, ಎಎಸ್ಐ ಹನುಮಂತ ಕಬಾಡಿ, ಸದ್ದಾಂ ಹುಸೇನ್, ಮಲ್ಲಿಕಾರ್ಜುನ್ ಕುದಲಿ, ಚನ್ನಬಸಪ್ಪ ಕ್ಯಾರಕಟ್ಟಿ, ಶಿವಲಿಂಗ ತುಪ್ಪದ, ಪ್ರವೀಣ್ ಎನ್, ರಾಜಶೇಖರ್ ಅಂಗಡಿ ಪಾಲ್ಗೊಂಡಿದ್ದರು. ದೇಶದಲ್ಲಿ ಕಾಳುಮೆಣಸಿನ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರುವ ಸಿರ್ಸಿ ಮಾರುಕಟ್ಟೆಯ ದರವನ್ನು ಸ್ಪೈಸ್ ಬೋರ್ಡ್ನ ದರಪಟ್ಟಿಯಲ್ಲಿ ದಾಖಲಿಸಲು ಕೇಂದ್ರ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರು ಒಪ್ಪಿಗೆ ಸೂಚಿಸಿದ್ದಾರೆ. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಮನವಿಗೆ ಸ್ಪಂದಿಸಿದ ಸಚಿವರು ಸಿರ್ಸಿ ಮಾರುಕಟ್ಟೆಯ ಪ್ರಾಮುಖ್ಯತೆಯನ್ನು ಗುರುತಿಸಿ ಈ ಕ್ರಮ ಕೈಗೊಂಡಿದ್ದಾರೆ. ಉತ್ತರ ಕನ್ನಡದ ಪ್ರಮುಖ ವ್ಯಾಪಾರ ಕೇಂದ್ರವಾದ ಸಿರ್ಸಿಯಲ್ಲಿನ ಕಪ್ಪು ಬಂಗಾರದ ಬೆಲೆ ಇನ್ನು ಮುಂದೆ ಸ್ಪೈಸ್ ಬೋರ್ಡ್ನ ದಿನನಿತ್ಯದ ದರಪಟ್ಟಿಯಲ್ಲಿ ನಮೂದಾಗಲಿದೆ. ಈ ಮೂಲಕ ಸಿರ್ಸಿ ಮಾರುಕಟ್ಟೆಯು ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಸಹಕಾರಿಯಾಗಲಿದೆ. ಇತ್ತೀಚೆಗೆ ಸಿರ್ಸಿಯ ಕದಂಬ ಮಾರ್ಕೆಟ್ನಲ್ಲಿ ನಡೆದ ಕಾಳು ಮೆಣಸಿನ ಹಬ್ಬದಲ್ಲಿಯೂ ಈ ಕುರಿತು ಬೇಡಿಕೆ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಅವರು ಕೇಂದ್ರ ಸಚಿವರಿಗೆ ಮನವಿ ಸಲ್ಲಿಸಿ ಸಿರ್ಸಿ ಮಾರುಕಟ್ಟೆಯ ದರವನ್ನು ಸ್ಪೈಸ್ ಬೋರ್ಡ್ನ ದರಪಟ್ಟಿಯಲ್ಲಿ ನಮೂದಿಸುವಂತೆ ಆಗ್ರಹಿಸಿದ್ದರು. ಈ ನಿರ್ಧಾರದಿಂದ ಸಿರ್ಸಿ ಮತ್ತು ಸುತ್ತಮುತ್ತಲಿನ ಪ್ರದೇಶದ ಕಾಳು ಮೆಣಸು ಬೆಳೆಗಾರರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಅನುಕೂಲವಾಗಲಿದೆ. ಬೆಲೆಗಳ ಪಾರದರ್ಶಕತೆ ಹೆಚ್ಚುವುದರ ಜೊತೆಗೆ ಮಾರುಕಟ್ಟೆಯ ಸ್ಪರ್ಧಾತ್ಮಕತೆಗೂ ಇದು ಸಹಕಾರಿಯಾಗಲಿದೆ ಎಂದು ಸಂಸದರ ಕಾರ್ಯಾಲಯ ಬಿಡುಗಡೆ ಮಾಡಿರುವ ಪ್ರಕಟಣೆಯಲ್ಲಿ ತಿಳಿಸಿದೆ.
ಬೀದಿ ವ್ಯಾಪಾರಸ್ಥರಿಂದ ಟ್ರಾಫಿಕ್ ಸಮಸ್ಯೆಯ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ರಸ್ತೆಯಲ್ಲಿ ಬೀದಿ ವ್ಯಾಪಾರ ಮಾಡುತ್ತಿದ್ದ ವ್ಯಾಪಾರಸ್ಥರನ್ನು ನಗರಸಭೆಯಿಂದ ಕಾರ್ಯಾಚರಣೆ ನಡೆಸಿ ತೆರವುಗೊಳಿಸಲಾಯಿತು. ಕಾರ್ಯಾಚರಣೆ ಸಂದರ್ಭದಲ್ಲಿ ವ್ಯಾಪಾರಸ್ಥರು ಹಣ್ಣು ಹಂಪಲು ಸ್ಥಳಾಂತರಿಸಲು 3 ದಿನಗಳ ಕಾಲ ಕಾಲಾವಕಾಶ ಕೇಳಿ ರಂಜಾನ್ ಹಬ್ಬಕ್ಕೆ ವ್ಯಾಪಾರ ಮಾಡಲು ಅವಕಾಶ ನೀಡಿ ಎಂದು ಮನವಿ ಮಾಡಿದರೂ ಕೂಡ ಟ್ರಾಫಿಕ್ ಸಮಸ್ಯೆಯಿಂದ ಹಣ್ಣಿನ ವ್ಯಾಪಾರಸ್ಥವನ್ನು ಅಲ್ಲಿಂದ ತೆಗೆಸಲಾಯಿತು. ಪೌರಾಯುಕ್ತರಾದ ಕಾಂತರಾಜ್ ಸೂಚನೆ ಮೇರೆಗೆ ಹಿರಿಯ ಆರೋಗ್ಯಾಧಿಕಾರಿ RM ವೇಣೇಕರ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಯಿತು.
ಆಗ್ಲೇ ಇಲ್ಲ.
ಗಾಡಿ
ನಗರಸಭೆ ಯಾಕೆ ಬಂದಾರ ಸರ್? ಏನ್ ಕಾರ್ಯಾಚರಣೆ?
ಖಾಲಿ ಮಾಡ್ಲಿಕ್ಕೆ ಬಂದಿದ್ದೀವಿ ಸರ್. ಟ್ರಾಫಿಕ್ ಪ್ರಾಬ್ಲಮ್ ಅಂತ ಹೇಳ್ಕೊಂಡು ಕಂಪ್ಲೇಂಟ್ ಬಂದಿತ್ತು ಸರ್. PSIನೂ ಬಂದಿದ್ರು, ಪೊಲೀಸರು ತಗೊಂಡು ಆ ಕಡೆ ಎಲ್ಲ ಖಾಲಿ.
ಸರ್, ಪ್ರಾಬ್ಲಮ್ ಏನ್ ಗೊತ್ತಾ ನಗರಸಭೆದು? ಇದು ಇಮಿಡಿಯೇಟ್ ಎಲ್ಲೆಲ್ಲಿ ಇರ್ತಾವಲ್ಲ, ಇಮಿಡಿಯೇಟ್ ಖಾಲಿ ಮಾಡ್ಬೇಕು. ಇವ್ರು 2 ದಿನ 3 ದಿನ ಅವಕಾಶ ಕೊಟ್ರೆ ಏನಾಗುತ್ತೆ? ಯಾವಾಗ ಹಾಕ್ತಾರೆ ಅವಾಗೆ ಖಾಲಿ ಮಾಡ್ಬೇಕ್ರಿ. ಈಗ ಅವ್ರಿಗೆ ಟೈಮಿಂಗ್ ಕೇಳ್ತಾರೆ, ಟೈಮಿಂಗ್ ನೀವು ಕೊಡೋದಿಲ್ಲ ಅಂತೀರಿ. ಇಮಿಡಿಯೇಟ್ ಆಗಿ ಖಾಲಿ ತಂದೋಗಿ ಖಾಲಿ ಮಾಡ್ಬೇಕಾಯ್ತು ನೀವು ಸರ್.
ಎಲ್ಲ ಖಾಲಿ ಮಾಡಿಸಿದ್ದೇವೆ. 3 ಗಂಟೆ ತನಕ ಟೈಮಿಂಗ್ ಕೊಟ್ಟಿದ್ದಾರೆ. PSIನವರು ಬಂದಿದ್ರು. ಈಗ 3 ಗಂಟೆ ತನಕ ಟೈಮ್ ಕೊಟ್ಟಿದ್ದಾರೆ. 3 ಗಂಟೆ ನಂತರ ತೆಗೆದೇ ಇದ್ರೆ ನಗರಸಭೆ ತಾಬಾ ಪಡಿತಾ ಇದ್ದೀವಿ ಸರ್. ನನ್ನ ವೆಹಿಕಲ್ ಸ್ಟಾಫ್ ಪೊಲೀಸ್ನವರು ಇಲ್ಲೇ ಇರ್ತಾರೆ ಸರ್.
ಸರ್, ಎಲ್ಲ ಅಂಗಡಿ ತೆಗಿಬೇಕು ಸರ್.
ಅದ್ರ ಮಾಲೀಕ.
ಹೌದು.
ಯಾಕ್ರಿ ಇದು ಟ್ರಾಫಿಕ್ ನಿಮಗೂ ಗೊತ್ತಿದೆ, ರಸ್ತೆ ಇದು, ಮೇನ್ ರೋಡ್ ಇದು.
ಒಂದೇ ಸಲ ಖಾಲಿ ಮಾಡಕ್ ಆಗೋದಿಲ್ಲ ಸರ್.
ಅಲ್ಲ, ಪರ್ಮಿಷನ್ ತಗೊಂಡಿದ್ರಿ ನಗರಸಭೆಯವ್ರದ್ದು?
ಭೀಮಣ್ಣ ಸರ್ ಹತ್ರ ಮಾತಾಡಿದ್ರಲ್ಲ ಸರ್, ಬೀದಿ ವ್ಯಾಪಾರವರಿಗೆ ತ್ರಾಸ್ ಕೊಡ್ಬೇಡ್ರಿ, ಸೈಡಿಗೆ ಹಾಕೊಂತಾರೆ ಹೇಳಿದ್ರು ಸರ್.
ಅಲ್ಲ, ಟ್ರಾಫಿಕ್ ಸಮಸ್ಯೆ ಆದ್ರೆ ನಡೀತದೆ.
ಒಂದ್ ಸೈಡಿಗೆ ಹಾಕೊಂತಾರೆ.
ಅಲ್ಲ, ಟ್ರಾಫಿಕ್ ಸಮಸ್ಯೆ ಆದ್ರೆ ನಡೀತದೆ.
ವರ್ಷಕ್ಕೆ 12 ತಿಂಗಳ ವ್ಯಾಪಾರ ಮಾಡಂಗಿಲ್ಲ. ಮಾರ್ಕೆಟ್ ಒಳಗೆಲ್ಲ ಎಲ್ಲ ಇಡೀ ಮಾರ್ಕೆಟ್ ಎಲ್ಲ ಸಿರ್ಸಾಗೆಲ್ಲ ತೆಗಿಲಿಕ್ಕೆ ಹಚ್ಚಿರಿ.
ಈಗ ನೀವು ಟೈಮಿಂಗ್ ಕೇಳಿದ್ರಿ.
ಎಲ್ಲ ತೆಗಿಲಿಕ್ಕೆ ಹಚ್ಚಿರಿ. ಒಂದ್ ಅಂಗಡಿ ಅಲ್ಲ ನಮ್ದು ಇದು. ಬೀದಿ ವ್ಯಾಪಾರ ಮಾಡ್ತಾರಲ್ಲ, ಎಲ್ಲ ಎಷ್ಟು ಮಾಡ್ತಾರಲ್ಲ, ಎಲ್ಲ ತೆಗಿಲಿಕ್ಕೆ ಹೇಳ್ರಿ. ನಮ್ದೇನು ಇದು ಇದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.